ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದಿಲ್ರಿ. ಈಗ ನೋಡ್ರಿ ಫ್ರೆಂಡ್ಸ, ದೆಹಲಿಯ ತಂಪಾದ ಮಳೆ ಅದ ನೋಡ್ರಿ ಇದು, ಎಕ್ದಮ್ ಮಸ್ತ್.
Today vlog is ಧಮಾಕೆದಾರ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh Kutumba vlogs. ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀವಿ. ಪಪ್ಪ ನಾಷ್ಟ ತೋಲಕ್ಕೆ ಹೋಗಾರ ಹೊರಗ. ಏನು ತೋಲಕ್ಕೆ? ವಡೆ ಏನು ದೋಸೆ?
ನಾಷ್ಟ ಬರೀ.
ಹಾಂ, ನಮ್ಮ ಸ್ನಾನ ಭೀ ಈಗ ಆಗತ್ತೆ ನೋಡ್ರಿ. ಮಮ್ಮಿ ಮಾಡ್ಲಿಕ್ಕೆ ಹೋಗ್ಯಾಳ, ಪಪ್ಪ ಹೊರಗೆ ಹೋಗ್ಯಾರ. ಇವತ್ತು ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ, ಏನೇನು ಆಗ್ತದ ಏನೇನಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನಾವು ಹೊರಗೆ ಭೀ ಹೋಗ್ತೀವಿ ಆಮ್ಯಾಗ. ಅದಕ್ಕೆ ಇವತ್ತು ನಾವು ಸ್ಪೆಷಲ್ ಡೇ ಅದ ನನ್ನ ಮಿಕ್ಕಿ ಮ್ಯಾಗ ಪಪ್ಪಂದು. ಯಾಕಂದ್ರೆ ನಾವು ಏನು ಹೇಳ್ತೀವಿ ಅದು ಎಲ್ಲ ಮಮ್ಮಿ ಕೇಳ್ತಾಳೆ, ಇಲ್ಲ ಮಿಕ್ಕಿ? ಎಸ್. ಇವತ್ತು ಫುಲ್ ಧಮಾಕೆದಾರ ಅದ ನೋಡ್ರಿ ಎಲ್ಲ.
ನೋಡ್ರಿ, ಇಬ್ರು ಸಾಬರ್ ಫೋನ್ ನೋಡ್ಕೋತ ಕುಂತಿರು. ನಂದು ಸ್ನಾನ ಮುಗೀತ್ರಿ, ಸ್ನಾನ ಮಾಡ್ಕೊಂಬಂದ. ಇವ್ರ ಪಪ್ಪ ನೋಡ್ರಿ, ಬರಬ್ಬರಿ ದೀಡ್ ತಾಸು ಐತ್ರಿ, ನಾನು ನಾಷ್ಟ ತೊಗೊಂಬರ್ತೀನಿ ಅಂತ ಕೇಸ ಹೊರಗೆ ಹೋದವರು ಇನ್ನ ತನ ಅವ್ರ ದತ್ತ ಇಲ್ಲ ಪತ್ತ ಇಲ್ಲ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಅನ್ನ ಸಾರು ಪಾಲಕ್ ಸಾರು ಅನ್ನೋದು ಅದೇ ಉಣಕತ್ತೀರಿ. ಬರ್ರಿ ಬರ್ರಿ ಬರ್ರಿ, ಜಾಸ್ತಿ ಏನು ಹೇಳೋದಿಲ್ಲ, ಬರ್ರಿ ಪಟ್ಟದ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಸಂತೋಷರಿಗೆ ನಾಷ್ಟ ತೊಗೊಂಬಂದಾರ ಮಸ್ತನತ. ಎರಡು ವಡ, ಎರಡು ಇಡ್ಲಿ ಮತ್ತಂದ್ರೆ ಒಂದು ದೋಸೆ ಮಸ್ತನತ ತೊಗೊಂಬಂದಾರ. ಬರ್ರಿ ನಾಷ್ಟ ಮಾಡಾಮಿ. ನಗಬೇಡ ನಗಬೇಡ, ನಾವು ಅದೇ ಮನ್ಯಾಗ ಮಾಡ್ದೇವಂದ್ರೆ ತ್ರಾಸ ಆಗ್ತದ್ರಿ ಫ್ರೆಂಡ್ಸ. 10 ನಿಮಿಷ ಅಂತ ಹೇಳಿ ಕೆಸಿಂದ್ರ ಹೊರಗೆ ಹೋಗಿದ್ನಿ, ದೀಡ್ ತಾಸು ಆದ್ವಾಗ ಮನೆಗೆ ಬಂದು. ಏನು ಮಾಡಿದೆ ಅಂತ ಹೇಳಿ ಅಷ್ಟೊತ್ತು?
ಹೋಟೆಲ್ ಓಪನ್ ಆಗಿಲ್ಲ, ಓಪನ್ ಮಾಡಿಸಿ ಕಸ ಹುಡುಗಿ ಎಲ್ಲ ದೋಸೆ ಗೀಸ ಹಾಕಿ.
ಇಷ್ಟು ಇಷ್ಟು ತೊಗೊಂಬಂದು ಇಷ್ಟು ಹ್ಯಾಂಗ್ ಉಣ್ಬೇಕು ಹ್ಯಾಂಗ್ ನಾವು?
ಬಾಯಿಲಿ ಉಂಡ್ರಿ.
ಬಾಯಿಲೆ ಎಡ್ಡು ಇಡ್ಲಿ ರೀ, ಎಡ್ಡು ವಡ, ಒಂದು ದೋಸೆ, ಇಷ್ಟು ಎಷ್ಟು ಪಾಪ? ನಂಗೆ ಗೊತ್ತದ ಇಲ್ಲಿ ಕಾಸ್ಟ್ಲಿ ಸಿಗ್ತದ, ನನಗೆ ಗೊತ್ತದ ಬಿಡು, ಇಲ್ಲಂತೇನ ಹೇಳ್ತೀರಿ. ಇದು ಇಷ್ಟೇ ಮನಾರ 300 350 ರೂಪಾಯಿ ಅದ. ಅದಕ್ಕೆ ನಂಬಲ್ಲಿ 350 ರೂಪಾಯಿದಾಗ ಎಲ್ಲರ ಮನೆ ಮಂದಿ ತಿಂದು ತೇಗಾಡಿ ಬರ್ತಾರ. ಬಟ್ ಇಷ್ಟು ತ್ರಾಸ್ ತಗೊಂಡು ದೀಡ್ ತಾಸು ಹೋಗಿ ಅವ್ನ ದುಕಾನ್ ತೆರ್ಸ್ ಬಂದೆ. ತೆರೆದಿಲ್ಲೇನ ಅವನು?
ಒಬ್ಬನೇ ಕರ್ದನು.
ಹಂಗಂದಿ ಬರ ಬರ ಬರ್ರಿ, ನಾಷ್ಟ ಮಾಡಮ್ರಿ ಫ್ರೆಂಡ್ಸ್ ಈಗ.
ನೋಡ್ರಿ ಕಾವಡ್ ಅದ ನೋಡ್ರಿ, ಇದು ಕಾವಡ್.
ನೋಡ್ರಿ ನಮ್ದು ನಾಷ್ಟ ಅದು ಎಲ್ಲ ಐತಿ ಈಗ ಮಸ್ತ್ ಅನ್ನತ್ತ ಎಲ್ಲರೂ ಕುಂತು ಬಿಟ್ಟಿವಿ ನೋಡ್ರಿ. ಅವ್ರು ನೋಡ್ರಿ ಅವ್ರು ಮೂರು ಜನ.
ಅವ್ರು ಫೋನ್ ನೋಡ್ಕೋತ ಕೂತಾರ, ನಾ ಅಂದ್ರೆ ಸುಮ್ಮ ನಾನು ಫೋನ್ ನೋಡ್ಕೋತ ಕೇಸಿಂದ ಕುಂತು ಬಿಟ್ಟಿನಿ. I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ಲತ್ತಿರ್ಬೇಕು. ಮತ್ತು ಇನ್ನೊಂದು ಮಾತು ಏನಂದ್ರೆ, ಶಾರ್ಟ್ ವಿಡಿಯೋಗಳು ಭಾಳ ಚಂದ ಭಾಳ ಚಂದ ಮಾಡಿ ಹಾಕ್ಲಕತ್ತೀನಿ. ನೀವು ಶಾರ್ಟ್ ವಿಡಿಯೋನೇ ನೋಡಲಾಗಿರ್ ಹೋಗಿ ಒಂದು ನಿಮ್ಮ ಸಪೋರ್ಟ್ ತೋರಿಸಿ. ಈ ಟೈಮ್ನಾಗ ಭಾಳ ಬೇಕು ರೀ ನಿಮ್ಮ ಸಪೋರ್ಟ್ ನನಗೆ. ಇಷ್ಟು ದಿನ ನಾ ಕೇಳಿಲ್ಲ, ಬಟ್ ನಾ ಈಗ ಯಾಕೆ ಕೇಳಕತ್ತೀನಿ ಅಂದ್ರೆ, ಯಾಕಂದ್ರೆ ನನಗೆ ಎಲ್ಲರೂ ಅಂತಾರೆ, ಮನ್ಯಾಗ ಕೂತು ಏನು ಮಾಡ್ತಿ, ವಿಡಿಯೋ ಮನೆ ಮಾಡ್ತಿ ಅಲ್ಲ, ಬರೀ ಕೂತಿತ್ತಲ್ಲ, ಏನು ಕೆಲಸ ಅದ ನಿಂದು, 10 ರೂಪಾಯಿ ಗಳಿಕೆ ಅದ ನಿಂದು ಅಂತ ನನಗೆ ಹಿಂಗೆ ಹೇಳ್ತಾರೆ ರೀ ಮುಂದಿನವ್ರು. ಮೊದಲು ಹಿಂಗೆ ಯಾರು ಹೇಳ್ತಿದ್ದಿಲ್ಲ ರೀ ನನಗೆ, ಇವತ್ತು ನಾಳೆ ಜಾಸ್ತಿ ಹೇಳಕತ್ತಾರೆ ರೀ. ನಾ ಇಂತಕ್ಕಿದ್ದೀನಿ ಅಂತ ಎಲ್ಲರಿಗೆ ಗೊತ್ತದ, ನಾ ಮನ್ಯಾಗ ಕುಂತಿದ್ದೀನಿ ಅನ್ನೋದು ಭೀ ಗೊತ್ತದ, ಕೆಲಸ ಬಗ್ಸಿ ಮಾಡಲ್ಲ ಅನ್ನೋದು ಭೀ ಗೊತ್ತ, ಹೊರಗೆ ಹೋಗಿ ದುಡಲ್ಲ ಅನ್ನೋದು ಭೀ ಗೊತ್ತದ. ಗೊತ್ತಿದ್ರೂ ಹೆಂಗೆ ಹೇಳಿ ನೋಡಂಬ ಇದು ಮಾತು. ಇಷ್ಟೆಲ್ಲ ಅನ್ನಿಸ್ಕೋಬೇಕ್ರಿ ನಾ ಇವತ್ತ ನಾಳೆ. ಟೈಮ್ ಎಲ್ಲರಿಗೆ ಬರ್ತದಂತಾರ, ಸಮಯ ಸಮಯದ ಮಾತದ ರೀ. ಹೊರಗಿನವ್ರಿಗಿಂತ ಜಾಸ್ತಿ ನೋಡ್ರಿ, ಒಳಗಿನವ್ರು ಯಾರೇ ಏನ್ರಿ ಅಂದಾರಲ್ರಿ, ನಾವು ಅತಿಯಾಗಿ ಯಾರಿಗೆ ಹಚ್ಕೋತೀವ್ರಿ, ಏನ್ರಿ ಅಂದಾರ ಅಂತ ತಿಳ್ಕೊರಿ, ಭಾಳ ತ್ರಾಸ ಆಗ್ತದ್ರಿ ಫ್ರೆಂಡ್ಸ್, ಹೌದಲ್ರಿ? ಈಗ ನೀವು ಮುಖ ಮುಖ ನೋಡಿದ್ರೆ ನಾನು ವಿಡಿಯೋ ಮಾಡೋದು ಬಂದ್ ಮಾಡ್ತೀನಿ ಅಂತ ತಿಳ್ಕೊಂಡೇನು ಮಾಡಲ್ಲ. ಮಳಿ ಹೊಂಟತ್ ನೋಡ್ರಿ ಫ್ರೆಂಡ್ಸ. ಹೊರಗೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಮಳಿನೇ ಹೊಂಟತ್ ನೋಡು. ಈಗ ಎಲ್ಲಿ ಹೊರಗೆ ಹೋಗ್ಬೇಕಂತ ಕೇಸಿಂದ ಸುಮ್ಮ ಮನೆಗೆ ಕುಂತು ಬಿಟ್ಟಿವ್ರಿ. ಎಲ್ಲರದು ಮನಸ್ಸು ಸರಿಯಾಗಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಫ್ಯಾಮ್ಲಿ ಇಶ್ಯೂಗಳು ಆಗ್ಬಿಟ್ಟವ. ತೋ ಮನಸ್ಸು ಆಗಲ್ಲಾಗ್ಯದ್ರಿ ಯಾಕಡೆನೂ ಹೊರಗೆ ಹೋಗ್ಬೇಕು ಬರ್ಬೇಕಂತಂದ್ರೆ. ತೋ ಯಾವಾಕಿ ಒಬ್ಬಾಕಿ ಹೋಗಿ ಯಾರಿದಿರೋ ನನಗ್ರೆ ಗೊತ್ತಿಲ್ಲ, ಏನೋ ಹೇಳತ್ರು. ಮಳಿ ಜಾಸ್ತಿನೇ ಐತ್ ನೋಡ್ರಾಗ. ಏನು ಹೇಳತ್ತಿರ ಅಂದ್ರ, ನಿಂಬಲ್ಲಿ ಒಂದೇ ಕಡೆಗೆ ಮಳಿ ಹೊಂಟಿಲ್ಲ, ಎಲ್ಲ ಕಡೆಗೆ ಮಳಿ ಹೊಂಟದಂತ ಕೇಸಿನ. ತೋಕಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಏನಂದ್ರ ಡೆಲ್ಲಿದಾಗ ಬಿಸಿಲ ಚಳಿ ಎರಡೇ ಜಾಸ್ತಿ ಇರ್ತಾವ, ಮಳಿ ಅಂದ್ರೆ ಭಾಳ ರೇರ್ ಬರ್ತಾವ, ಅಪರೂಪ ಇದು ಮಳಿ ಅಂದ್ರೆ ನಮಗ. ಸೊ ಅದಕ್ಕೋಸ್ಕರ ಡೆಲ್ಲಿದಾಗ ನೋಡ್ರಿ ಮಳಿ ಹೊಂಟದ ಅಂತ ನಾ ಹೇಳ್ತೀನಿ, ಓಕೆನಾ? ಇಷ್ಟ ಇದ್ರ ನೋಡ್ರಿ, ಕಷ್ಟ ಇದ್ದರ ಬಿಟ್ಟು ಕೇಸಿನ ರೈಟ್ ಅಂದ್ಬಿಡ್ರಿ. ನೋಡಿ ಫ್ರೆಂಡ್ಸ್, ಇವಿ ಸಿಗ ಭಾಂಡೆ ಅವ, ಇವಿ ಸಿಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ ಜಲ್ದಿ ಜಲ್ದಿ. ಹೊರಗಂತೂ ಮಳಿ ಮಾತ್ರ ಜಗ್ಗಿ ಹೊಂಟದ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಿನ್ನೆ ಸಂಡೇ ಐತ್ರಿ ಆ್ಯಕ್ಚುಲ್ದಾಗ. ತೋ ನಿನ್ನೆ ಭಾಳಷ್ಟು ಕೆಲಸಗಳಿದ್ದು, ಹೊರಗೆ ಹೋಗ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಕೇಸಿನ. ತೋ ನಮ್ಮ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡ್ಲಿಕತ್ತಾವ್ರಿ ಫ್ರೆಂಡ್ಸ್, ಟೈಮ್ ಬಂದಾಗ ಹೇಳ್ತೀವಂತ. ತೋ ನಿನ್ನೆ ಎಲ್ಲರೂ ಕುಂತು ಮಾತಾಡಮಂತ ಕೇಸಿ ಕೂತ್ ಮಾತಾಡ್ಲಕತ್ತಿದ್ವಿ ನಾವು. ಯಾಕಂದ್ರೆ ಇದು ನಡೆಯಲ್ರಿ, ಯಾಕಂದ್ರೆ ಒಂದು ಸಲ ಮನುಷ್ಯ ಮೋಕ ಕೊಡ್ತಾ, ಎರಡು ಸಲ ಕೊಡ್ತಾ, ಬೇಗ ಈ ಬಿಟ್ಟು ಕೊಡಂಗಿಲ್ಲ, ಹೌದಲ್ರಿ? ತೋ ಅದಕ್ಕೋಸ್ಕರ ಎಲ್ಲರೂ ಕೂತ್ಕೆಸೆ ಮಾತಾಡಿ ಒಂದು ಫೈಸ್ಲಾ ಮಾಡಿ ಒಂದು ಫೈನಲ್ ಡಿಸಿಷನ್ನಿಗೆ ಬಂದುಬಿಟ್ಟಿವಿ ಎಲ್ಲರೂ. ನಿಮ್ಮ ಪಾಡಿಗೆ ನೀವು ಇರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ, ನಾವು ಹಂಗಾರಮ್ ನಾವು ಹಿಂಗಾರಮ್ ಅಂತ ಕೇಸಿನ. ತೋ ಅದಕ್ಕೆ ಓಕೆ ರೀ ಅಂದಾರ್ರಿ ಎಲ್ಲರೂ. ತೋ ನೋಡಮ್ರಿ, ನಾ ಅಂತೂ ಏನೂ ತಪ್ಪು ಮಾಡಿಲ್ಲ, ನಾ ಅಂತೂ ಎದ್ರಾಗ ಹೋಗಿಲ್ಲ. ಸಂತೋಷಿಗೆ ಯಾವಾಗ ಒಂದೇ ಮಾತು ಅಂತೀನಿ, ಸಂತೋಷ್ ತಪ್ಪು ಮಾಡಬೇಡ, ತಪ್ಪು ಮಾಡಬೇಡ, ಸಿಗ್ಬೀಳ್ಬೇಡ, ಎದ್ರಾಗೂ ಸಿಗ್ಬೀಳ್ಬೇಡ ಅಂತ. ಮತ್ತು ಸಿಗ್ಬೀಳೋ ಕೆಲಸಗಳೇ ಮಾಡ್ತಾನೆ. ಹೋಗಿ ಯಾವಾಗ ಬೇಕಾಗ ಹೋದಾಗ ಸಾರ್ಟ್ ಔಟ್ ಮಾಡ್ಬೇಕು ರೀ ನಾನೇ. ಸೊ ನನಗೂ ಥಕಾಸ್ಬಿಟ್ಟೇನಿ ರೀ ಫ್ರೆಂಡ್ಸ್, ಮಾಡಿ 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 ಮಾಡಿ. ನಮ್ಮ ಅತ್ತೆ ನಮ್ಮ ಮಾವಾಗೆಲ್ಲ ಫೋನ್ ಮಾಡಿ ಹೇಳಿ, ನೋಡು ಹಿಂಗೆ ಹಿಂಗೆ ಮಾಡ್ಯಾನ ಸಂತೋಷ್, ಹಿಂಗೆ ಹಿಂಗೆ ಆಗ್ಯದಲ್ಲ ಅಂತ ಕೇಸಿನ. ಅವರು ಅಂದ್ರೆ ಇರ್ಲಿ ಬಿಡು, ಈಗ ಆಗಿದ್ದು ಆಗ್ಯದ, ಹೋಗಿದ್ದು ಹೋಗ್ಯದ, ಏನು ಚಂದ್ರಿ, ಹಾಂಗಿರ್ರಿ ಹಿಂಗಿರ್ರಿ ಅಂತ ಅವರು ಅಂದರು. ಯಾಕಲ್ ತಗೋಲ್ಲ ಅಂತ ಸುಮ್ಗಪ್ಪ ಬಿಟ್ಟು. ತೋ ನೀನು ಚಂತನ ಅದೇ ರಾಮಾಯಣ ಮಹಾಭಾರತ ಇತ್ತು, ಎಲ್ಲಿ ಹೊರಗೆ ಹೋಗಲಿಲ್ಲ, ವಿಡಿಯೋನೂ ಮಾಡೋಕೆ ಹೋಗಲಿಲ್ಲ, ಸಾಮಾನುಗಳ್ನು ತರ್ಲಕ್ಕೆ ಹೋಗಲಿಲ್ಲ, ಎಲ್ಲಿ ಹೋಗಲಿಲ್ಲ. ತೋ ಇಡೀ ದಿನ ಚಂತನ ನಂಗೆ ತಲೆಬ್ಯಾನಿಯಾಗಿ ನಾನು ಮಕ್ಕೊಂಡೇ ಬಿಟ್ಟೇನೆ. ನಂಗೆ ಒಂಥರ ಏನಪ್ಪ ಇದನ್ನೂ ಒಂದು ಜೀವನ ಏನು ಹಿಂಗೆ ಅನ್ಸ್ಬಿಡ್ಲತ್ತದ್ರಿ ನನಗೆ. ನಾ ಎಷ್ಟು ಚಲೋ ಮಾಡ್ಬೇಕಂತಂತೀನಿ, ಮತ್ತು ನಮಗೆ ಹಾಳೆ ಆಲತ್ತದ ಅಂತ ಕಿಸೆ ಭಾಳ ಮನ್ಸಿಗೆ ಹರ್ಟ್ ಆಗ್ತದೆ ರೀ ಫ್ರೆಂಡ್ಸ್. ನಾ ನೋಡ್ರಿ ಈಗ ಸಂಜೆ ಊಟಕ್ಕೆ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಚಪಾತಿ ಮತ್ತಂದ್ರೆ ರೈಸು ಮತ್ತಂದ್ರೆ ಬಾಳಿಕೆ ಅರ್ವಿ ಪಲ್ಯ ಮಿಕ್ಸ್ ಮಾಡಿ ಮಾಡ್ಬೇಕಲ್ಲಕತ್ತೀನಿ ರೀ. ಉಳ್ಳಾಗಡ್ಡಿನೇ ನೆನ್ಪು ಹಾರಿ ಬಂದೀನಿ ನೋಡಿ, ಟಮಾಟೆ ಅಷ್ಟೇ ತೊಗೊಂಬಂದೀನಿ. ಇಷ್ಟು ಭಾಂಡನೂ ತಿಕ್ಕೊಂಡಿನಿ, ಈಗ ಇಷ್ಟು ಕಸ ಅದು ಗುಡಿಸ್ಕೊಂಡು ಮಾಡಿಸ್ಕೊಂಡೆಲ್ಲ ನೀಟಾಗಿ ಇಟ್ಬಿಟ್ಟಿನಿ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗ್ಯಾರ, ಅವ್ರ ಪಪ್ಪ ಮನ್ಕೊಂಡಾರ ನೋಡ್ರಿ, ವರ್ಕ್ ಫ್ರಮ್ ಹೋಮೇ ಮಾಡಕತ್ತಿರೋ ಅವ್ರ ಪಪ್ಪ. ತೋ ಈಗ ಜಲ್ದಿ ಜಲ್ದಿ ಮಾಡಮ್ರಿ ಎಲ್ಲ ಕೆಲಸ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡೀನಿ ಅಂದ್ರೆ ಬಾಳಿಕೆನೂ ಎಲ್ಲ ಚಂದ ಸುಲ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಬಿಟ್ಟಿನಿ. ಮತ್ತಂದ್ರೆ ಇವು ಅರ್ವಿನೂ ಇದ್ರಲ್ಲೂ ಚಂದನತ ಸುಲ್ದು ತೊಳೆದು ಒಂದು ನಾಲ್ಕೈದು ನೀರಾಗ ತೊಳೆದು ಆಮ್ಯಾಗ ಇದಕ್ಕೂ ಕಟ್ ಮಾಡಿಟ್ಟಿನಿ. ಎರಡು ಟಮಾಟೆ ಎರಡು ಉಳ್ಳಾಗಡ್ಡಿನೂ ಕಟ್ ಮಾಡಿಬಿಟ್ಟಿನಿ ನೋಡ್ರಿ. ಈಗ ಏನು ಮಾಡ್ತೀನಿ, ಅಡುಗೆ ಮಾಡ್ಕೋತೀನಿ ರೀ ಈಗ. ನೋಡ್ರಿ, ಲಿಡಿಯಾ ನಾಳೆಗೆ ಬರ್ಡೇ ಅದ, 15 ತಾರೀಕು. So happy birthday Lydia, God bless you. भगवान तुम्हें हमेशा, मतलब हमेशा खुश रखे। जैसे अभी तू है ना प्रेजेंट, वैसे ही रहे, इतनी लंबी मत होगा, थोड़ा कम हाइट कर ले। <laughs> ಸೊ ಈ ಥರ ಫ್ರೆಂಡ್ಸ್ಗಳು ಎಲ್ಲ ಕಲ್ತ್ಗೆಸೆ ನೋಡಿ ಬರ್ಡೇ ಸೆಲೆಬ್ರೇಟ್ ಮಾಡ್ಯಾರಂತ. तो फुल एंजॉय करना, ठीक है? ये आज ही है तेरा बर्थडे? हाँ, मैं वही तो बोल रही, कल तूने उस दिन बोला था ना कल है करके। तो advance once again happy birthday. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನೇನು ಮಾಡ್ಕೊಳಕತ್ತೀನಿ ಅಂದ್ರೆ ನೋಡ್ರಿ, ದಾಲ್ ತಡ್ಕ ಮಾಡ್ಕೊಳತ್ತೀನಿ, ಆಲೂಗಡ್ಡೆ ಕುದಿಸಿ ಇಟ್ಬಿಡ್ಲತ್ತೀನಿ. ಯಾಕಂದ್ರೆ ಸ್ಯಾಂಡ್ವಿಚ್ ಅದ, ಆಲೂ ಪರಾಟ ಕೇಳಿದ್ರೆ ಚಿಕ್ಕು ಮಿಕ್ಕು ಬೇಕಂತ ಸುಮ್ಮ ಬ್ಯಾಳಿ ಕುದ್ಸಾರ್ದಾಗೆ ನಾನು ಏನು ಮಾಡ್ತೀನಿ, ಹಿಂಗೆ ಸೊಪ್ಪಿ ತೆಗೆದು ಕುದಿಸಿ ಇಟ್ಬಿಡ್ತೀನಿ ರೀ. ಮತ್ತಂದ್ರೆ ನೋಡ್ರಿ, ಮಿಕ್ಸ್ ಮಾಡಿ ಕೇಸಿಂದ್ರ ಪಲ್ಯ ಮಾಡ್ಲತ್ತೀನಿ. ಮೂರು ಟೈಪ್ ಪಲ್ಯ ಹಾಕೊಂಡಿನಿ ಅಂದ್ರೆ ತರಕಾರಿ, ಒಂದು ಅರ್ವಿ ಅದ ರೀ, ಒಂದು ಬಾಳಿಕೆ ಅದ ರೀ, ಒಂದು ಆಲೂ ಅದ ರೀ. ಇವೆಲ್ಲ ಮಿಕ್ಸ್ ಮಾಡ್ಕೇಸ ಚಂದ ಉಳ್ಳಾಗಡ್ಡಿ ಟಮಾಟದ ಪಾಣಿ ಹೊಡ್ಕೊಂಡು ಚಂದ ಮಸಾಲೆ ಹಾಕಿ ಎಲ್ಲ ಮಾಡ್ಕೇಸ ಪಲ್ಯ ಮಾಡ್ಕೊತೀನಿ ರೀ. ಇದು ಒಂದು ಟೈಪ್ ಈ ಕಡೆ UP Bihar side, ಈ ಕಡೆ ಒಡಿಸ್ಸಾ ಕಡೆಗೆ ಮಾಡ್ತಾರೆ ಇವೆಲ್ಲ ಪಲ್ಯಗಳು. ತೋ ನಾವಂತೂ ಡೆಲ್ಲಿದಾಗಿದ್ದೀವಿ, ಇಲ್ಲಂತೂ ಕಾಮನ್ ಅದ ರೀ ಇವೆಲ್ಲ. ಚಿಕ್ಕು ಮಿಕ್ಕುನು ಮಾಡಲ್ಲತ್ತಾರ, ಹಂಗಂತ ಕೇಸಿಂದ ಅವ್ರಿಗೂ ಮಾಡ್ಕೊಡ್ಲತ್ತೀನಿ ರೀ. ತೋ ಜಲ್ದಿ ಜಲ್ದಿ ಮಾಡಂಬರ್ರಿ ಎಲ್ಲ ಅಡುಗೆ. ಇಲ್ಲಿ ನೋಡ್ರಿ, ನಾ ಈಗ ಹಾಲು ಗರಂ ಮಾಡಕ್ಕೂ ಇಟ್ಬಿಟ್ಟಿನಿ. ಮತ್ತಂದ್ರೆ ಈ ಕಡೆ ಆಲೂ ಮತ್ತಂದ್ರೆ ಬ್ಯಾಳಿನೂ ಇಟ್ಬಿಟ್ಟಿನಿ ನೋಡ್ರಿ. ಇದಕ್ಕೊಂದು ಏನಂದ್ರೆ ಒಂದು ಮೂರು ಇಲ್ದ್ರ ನಾಲ್ಕು ಸೀಟಿ ಮಾಡ್ಕೋತೀನಿ, ಅವಾಗ ಚಂದನತ ಕುದೀತದ. ತೋ ಮತ್ತು ಈ ಕಡೆ ಹಾಲನ್ನು ಗರಂ ಆಲ್ರಿ ಈಗ ಜಲ್ದಿ ಜಲ್ದಿ. ನಮ್ಮ ಸಾಬರ್ನು ಬಂದ ಟ್ಯೂಷನ್ ನಿಂತ ಈಗ ಹಾರಾಡ್ಲಕತ್ತಾರ, ಅವ್ರಿಗೆ ಬಿಸಿ ಬಿಸಿ ಚಾ ಮತ್ತಂದ್ರೆ ಏನ್ರಿ ಕೊಡ್ತೀನಿ ಅವ್ನಿಗೆ.
ಮಮ್ಮಿಗೆ ಚಾ ಹಾಕ್ಲತ್ತಾಳ ಎಲ್ಲರಿಗೆ.
ಹೊರಗೆ ಮಸ್ತ್ ಮಳಿ ಹೊಂಟದ. ನಮ್ಮ ಚಿಕ್ಕು ಮಿಕ್ಕುನು ಟ್ಯೂಷನಿಂದ ಬಂದ್ಬಿಟ್ಟಾರ. ಸೊ ಈಗ ಬಿಸಿ ಬಿಸಿ ಚಾ ಮಾಡೀನಿ. ಸೊ ಬರ್ರಿ ಚಾ ಕುಡಮಂತ್ರಿ. ಮತ್ತು ಈ ಕಡೆ ಅನ್ನನೂ ತೊಳೆದು ಇಟ್ಬಿಟ್ಟಿನಿ.
ಬರ್ರಿ ಈಗ ಚಾ ಕುಡಮಿ. ಈವ್ನಿಂಗ್ ಚಾ ರೆಡಿ ಆಗ್ಯದ ನೋಡ್ರಿ. ನಮ್ ಇಬ್ರು ಸಾಬರು ಟ್ಯೂಷನಿಂದ ಬಂದ್ ಕೆಸಿಂದ್ರ ಕುಂತ ಬಿಟ್ಟಾರ. ತೋ ಬರ್ರಿ ಈಗ ಚಾ ಕುಡಿಯಕತ್ತೀವಿ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರ್ ಮಸ್ತನತ್ತ ಚಾ ಮತ್ತಂದ್ರ ಫ್ಯಾನ್, ನಮ್ಮ ಕಡೆ ಫ್ಯಾನ್ ಅಂತಾರೆ ನಮ್ಮ ಕಡೆ. ಹೆಂಗ ಅನಸ್ಲತ್ತ?
ಪೂರ ಊರಾಗಿನ
ಫುಲ್ ಟೇಸ್ಟಿ ಅದ.
ಊರಾಗಿನಂಗ ಮಳೆ ತೋಯಿಸ್ಕೊಂಡವ್ ನೋಡ್ರಿ ಪಾಪ ಮಕ್ಕಳು ಬರಾಗ.
ಇಲ್ಲಿ ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಬಟ್ಟೆ ಒಗ್ಲಿತ್ತಾಳ.
ಇವ ಅಂದ್ರೆ ಕೆಸರಾಗ ಬಿದ್ದ ಕೆಸಿಂದ್ರ ಊರಾಗೆಲ್ಲ ಅಳ್ಳಾಡ್ ಬಂದನ್ರಿ. ನಾಳೆಗೆಲ್ಲ ಬಿದ್ದು ಬರೋದು, ನಾವು ತೊಳೆಯೋದು. ಇಷ್ಟು ಎರಡು ಜೋಡಿ ಬಟ್ಟಿ, ಒಂದನ ಅಲ್ಲ ಎರಡು ದಿನ ಅಲ್ಲ, ನಿನ್ನಿದು ಮೊನ್ನಿದು ಎರಡೂನು ಇಟ್ಟು ಕೆಸರಾಗಿಲ್ಲ. ಇನ್ನ ಅಲ್ಲೊಂದು ಬಗಿತದ, ಇಲ್ಲಿ ಸಾಯಾವ, ಇನ್ನ ಅವಿಸ್ ತಿಕ್ಕೋಬೇಕು. ಇಲ್ಲಿ ನೋಡ್ರಿ ಈಗ ಇಬ್ರು ಸಾಬರ್ ಕಲ್ತ್ ಕೆಸಿಂದ್ರ ಕೆಲಸ ಮಾಡ್ಲತ್ತಾರ. ಓಯ್, ಜಗಳ ಮಾಡ್ಬೇಡ್ರಿ, ಒಂದು ತಾಸು ಐತಿ ಹೇಳಕತ್ತೀನಿ ಕೆಲಸ ಮಾಡ್ರಿ ಕೆಲಸ ಮಾಡ್ರಿ ಅಂತ ಕೆಸಿನ. ಯಾಕೆ ಕೇಳ್ಸಲಾಗ್ಯದ ಇಬ್ಬರಿಗೆ? ಆ ಚಿಕ್ಕ, ಕೇಳ್ಸಲಾಗ್ಯದ ಇಬ್ಬರಿಗೆ ಒಟ್ಟ ಕೆಲಸ ಮಾಡ್ರು ಅಂತಂದಾರ. ಅತಿ ಮೀರ್ ಚಾವು ಮಾಡ್ತಾರ ನೋಡ್ರಿ ಇಬ್ರು. ನೀ ಏನು ಮಾಡತ್ತಿದ್ ಮಿಕ್ಕು?
ಇಂಗ್ಲೀಷ್.
ಇಂಗ್ಲೀಷ. ಚಿಕ್ಕ ನೀನು?
ನಾಳೆ ಮ್ಯಾಮ್ ನಂಗೆ ನಾಲ್ಕು ಟೆಸ್ಟ್ ಕೊಟ್ಟಳು ಗೊತ್ತ?
ಏನಾಗಲ್ಲ, ಓದಿರಪ್ಪ. ಓದ್ರ ಬರ್ದ್ರೆ ಎಲ್ಲ ಅದ, ಇಲ್ಲಾಂದ್ರೆ ಏನಿಲ್ಲ ನೋಡಿ ಲೈಫ್ನಾಗ. ಇಲ್ಲಾಂದ್ರೆ ಇದು ಗೊತ್ತಲ್ಲ, ಇವತ್ತು ನಾಳೆ ಏನು ಕೇಳ್ತಾರೆ, ಗ್ರ್ಯಾಜುಯೇಷನ್ ಕೇಳ್ತಾರೆ, ಏಜ್ ಕೇಳ್ತಾರೆ ಜಾಬಿನ ಸಲುವಾಗಿ ಅಂತ ಕೇಸಿನ. ಹಿಂಗೆ ಫೇಲ್ ಆಗಿ ಕೂತ್ರಂದ್ರೆ ಏಜ್ ಭೀ ಹೋಗ್ತದ, ಚಲೋ ಓದ್ಲಿಲ್ಲ ಅಂದ್ರೆ ಯಾವುದು ನೌಕರಿ ಸಿಗಂಗಿಲ್ಲ. ಮತ್ತು ಅಲ್ಲಿ ಇಲ್ಲಿ ನಾಲಿ ಸಾಫ್ ಮಾಡಕ್ಕೆ ಹೋಗ್ಬೇಕಾಗ್ತದ ನೋಡಿ. ಇಲ್ಲ ಅದು ಭೀ ಕೆಲಸ ಕೊಡಲ್ಲ, ನಾಲಿ ಸಾಫ್ ಮಾಡೋದು ಕೆಲಸನೂ ಕೊಡಲ್ಲ ಗ್ಯಾರ ಇವತ್ತ ನಾಳೆ. ಏನು ಮಾಡ್ತೀರಿ ನೋಡ್ರಿ ಇಬ್ರು. ಓಯ್ ಚಿಕನ್, ಏನು ಮಾಡತ್ತಿದಮ್ಮ? ತಳ ಮಾರಿ ಮಾಡಿ ಕೆಲಸ ಮಾಡು. ಮತ್ತೆ ಏನು ಯಾ ರೋಡ್ ಮ್ಯಾಗ ನಿಂತ್ರೆ ಭೀ ಮಂದಿ ರೊಕ್ಕನೂ ಕೊಡಲ್ಲ. ಇವತ್ತು ಮಂದಿನೂ ಅದು ಭೀ ಹುಷಾರಾಗ್ಬಿಟ್ಟಾರ. ಸೊ ಓದಿ ಬರ್ದು ನಿಮ್ಮ ಕಾಲ್ ಮ್ಯಾಗ ನೀವು ನಿಂದರಿ, ಯಾರ ಮ್ಯಾಗೂ ಡಿಪೆಂಡ್ ಆಗಬೇಡ್ರಿ. ಫಸ್ಟ್ ಆಫ್ ಆಲ್ ತಂದೆ ತಾಯಿ ಮ್ಯಾಗಂತೂ ಡಿಪೆಂಡೇ ಆಗಬೇಡ್ರಿ ಪಾಪ. ಸುಮ್ಮನೆ ಮತ್ತೇನೋ ಅಂತಾರಲ್ಲ ಹಂಗೆ. ಇಲ್ಲಿ ನೋಡ್ರಿ, ಇವ್ರಂದ ಪ್ರೆಸ್ ಮಾಡಕತ್ತಾರ. ಆ ಸಂತೋಷ, ಹಿಂಗೆ ಪ್ರೆಸ್ ಮಾಡ್ಕೋತಾರ ಇಬ್ರಿಗೂ ಓದಿಸ್ಕೋತ ಕುಂದ್ರ ನೋಡಿ. ಕೆಟ್ಟ ಚಾವು ಮಾಡ್ತಾರೆ. ಒಂದು ಗಂಟೆ ಆಯ್ತು ಅವ್ರಿಗೆ ನಾ ಹೇಳ್ತೀನಿ, ಒಟ್ಟ ಕೇಳಲ್ಲ ಆಗ್ಯಾರ ನೋಡಿ ಅವ್ರಿಬ್ರು. ನಾನು ಬಟ್ಟಿನೇ ಒಕ್ಕೊಂಬರೋದಾಯ್ತು, ಅವ್ರೇನು ಕೆಲಸ ಮಾಡಲಿಲ್ಲ.
ಇದು
ಈಗ ನೋಡಿ ನಾ ಏನು ಮಾಡ್ಕೊಲತ್ತೀನಿ, ಪಲ್ಯ ಮಾಡ್ಕೊಲತ್ತೀನಿ. ಎಲ್ಲಕ್ಕಿಂತ ಫಸ್ಟ್ ನಾ ಇಲ್ರಿ ಈಗ ಎಣ್ಣೆನೂ ಗರಂ ಮಾಡಿ ಇಟ್ಟಿನಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಇದು ನೀರಾಗ ಅವಲ್ರಿ ಫಸ್ಟ್ ತಕ್ಕೋತೀನಿ ರೀ. ತಕ್ಕೊಂಡು ಕೇಸಿನ್ರಿ ಈಗ ಎಣ್ಣೆ ಫ್ರೈ ಮಾಡ್ತೀನಿ ರೀ ಆಲೂಗಡ್ಡೆ.
ಇದೇನದ?
ಇದ್ರಾಗೆ ಬ್ಯಾಳಿದಾಗೆ ಆಲೂ ಕುದಿಸ್ಕೊಂಡ್ಬಿಟ್ಟಿನಲ್ಲ, 2 ಇನ್ 1. ಮತ್ತು ನಾ ಹಿಂಗೆ ಮಾಡ್ತೀನಿ ಯಾವಾಗ ಭೀ.
ತೋ ಈಗ ಏನ್ ಮಾಡ್ತಿದ್ರದು? ಏನ್ ಮಾಡ್ತಿ?
ಇದು ನೋಡಮ್, ನಿಮ್ಗೆ ಬೆಳಗ್ಗೆ ಆಲೂ ಪರೋಟಾಗ್ರಿ ಆಗ್ತದ, ಇಲ್ಲಾಂದ್ರೆ ಆಲೂ ಸ್ಯಾಂಡ್ವಿಚ್ ರೀ ಎದಕ್ಕೆ ರೀ ಆಗ್ತದ. ಬಟ್ ಇದಕ್ಕೆ ಇದು ಮಾಡ್ಕೋತೀನಿ, ಸ್ವಲ್ಪ ನೀರು ಹಾಕಿಸಿ ಅಂತ ಇದು ಮಾಡ್ಕೋತೀನಿ ಈಗ.
ಬ್ಯಾಳಿ ವೇಸ್ಟ್ ಆಗಲ್ಲ? ಬ್ಯಾಳಿ ವೇಸ್ಟ್
ಅದ ತೆಗಿತೀನಿ, ಅದು ಎಲ್ಲ ಇದ್ರ ಹಾಕೋತೀನಲ್ಲ. ಮತ್ತು ನೋಡಿ ಈ ಕಡೆ ಆಲೂ ಹೆಂಗೆ ಫ್ರೈ ಆಗ್ಲತ್ತಾವ ನೋಡಿ.
ಆಗಣ ಜರ ತೆಲ್ಲಕ್ತಾ ಫ್ರೈ ಮಾಡಿಕೆ ಮಸಾಲೆ ಹಾಕಿ.
ಈಗ ಊಟ ಟೈಮ್ ಆಗ್ಯದ ಐತಿ. ಈಗ ಬಡ ಬಡ ಈಗ ಒಂದ್ ಕಡೆಗೆ ಪಲ್ಯ ಮಾಡತ್ತೀನಿ, ಒಂದ್ ಕಡೆ ಚಪಾತಿ ಮಾಡಿ ಸ್ನಾನ ಮಾಡ್ಕೋತೀನಿ ನಾ.
ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಚಂದ ಫ್ರೈ ಆಗ್ಲತ್ತದ.
ಇದ್ರಾಗ ಈಗ ನಾನು ಹಾಕ್ಲಕತ್ತೀನಿ ಅಂದ್ರೆ ಈಗ ಅರ್ವಿ ಹಾಕೋತೀನಿ. ಮಶ್ರೂಮ್ ಅಲ್ಲಲ್ಲಿ.
ಮಶ್ರೂಮ್ ಕಾಣಿಸ್ಲತ್ತದ ಫುಲ್.
ಕಾಣ್ಸಕ್ರಿ ಹಂಗೆ ಕಾಣಿಸ್ಲತ್ತದ ಮಶ್ರೂಮ್ ಹಂಗೆ, ಬಟ್ ಮಶ್ರೂಮ್ ಅಲ್ಲ, ಅರ್ವಿ ಅದ.
ಇದು ಬಾಳೆಕಾಯಿ.
ಇದು ಬಾಳಿಕೆ ಆಮೇಲೆ ಹಾಕ್ತೀನಿ. ಉಳ್ಳಾಗಡ್ಡಿ ಬಾಳಿಕೆ ಎರಡು ಆಮೇಲೆ ಹಾಕ್ತೀನಿ. ಇದು ಸ್ವಲ್ಪ ಚಂದ ಫ್ರೈ ಆಗಲಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಳ, ಚಂದ ಫ್ರೈ ಮಾಡ್ಕೊಂಡಾಳ.
ಇದೀಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಬಾಳಿಕೆ ಎರಡು ಹಾಕೊಂಡ್ಬಿಡ್ತೀನಿ ಇದ್ರಾಗ. ಇದು ಜರ ಫ್ರೈ ಆಗ್ಲತ್ತಲ್ಲ, ಆಮ್ಯಾಗ ಏನು ಮಾಡ್ತೀನಿ, ಇಷ್ಟು ಮಸಾಲೆಗಳು ಹಾಕೊಂಡ್ಬಿಡ್ತೀನಿ.
ಗ್ರೇವಿ ಗ್ರೇವಿ ಟೈಪ್ ಮಾಡ್ಬೇಕು ಜರ.
ಮನೆ ಅಂಟಿ ಹೆಂಗೆ ಮಾಡಿರಲ್ಲ, ಸೇಮ್ ಹಂಗೆ ಮಾಡ್ತೀನಿ.
ಯಾವ ಕೈ ಮ್ಯಾಲ ಸಿಡ್ಲಿತ್ತದ.
ನನಗೂ ಹಂಗೆ ಸಿಗ್ತದಪ್ಪ, ಏನು ಮಾಡಿ. ಈಗ ನೋಡ್ರಿ, ಇದು ಫ್ರೈ ಆಗತ್ತ. ನಾನು ಏನು ಮಾಡ್ಕೋತೀನಿ ಅಂದ್ರೆ ಇದ್ರಾಗ ಏನೇನು ಮಸಾಲೆ ಬೇಕೆಲ್ಲ ಹಾಕೊಲತ್ತೀನಿ. ಟಮಾಟೆ ಮಸಾಲೆ ಒತ್ತಾಟೆ ಹಾಕ್ತೀನಿ. ಇದ್ರಾಗ ನಾನು ಏನು ಮಾಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ. ಮತ್ತಂದ್ರೆ ಧನಿಯಾ ಪೌಡ್ರ್ ಎಷ್ಟು ಬೇಕು ನಿಮಗೆ ಅಷ್ಟು. ಮತ್ತಂದ್ರೆ ಸ್ವಲ್ಪ ಅರಿಶಿಣ ಪೌಡ್ರ್ ತೊಗೊಂಡೀನಿ ರೀ. ಮತ್ತಂದ್ರೆ ಖಾರದ ಪುಡಿ ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದು.
ಜರನೇ ಹಾಕ್ ಮಮ್ಮ.
ಹಿಂಗೆ ಜರನೇ ಹಾಕ್ಲತ್ತೀನಿ.
ಅರೇ ಮಮ್ಮಿ.
2.5 ಚಮಚ. ಮತ್ತಂದ್ರೆ ಈಗ ಸಾರಿಗೂ ಹಾಕ್ತೀನಿ. ಏನು?
ಹಾಕ್ಬೇಡ, ಹಾಕ್ಬೇಡ ಮಮ್ಮಿ, ಹಾಕ್ಬೇಡ.
ಮೆಂಟಲ್, ಸಾರಿಗೆ.
ಎಡ್ಡು ಮಾಡ್ತಿ, ಏನ್ ತಿಂತೀವಿ ನಾವು? ಸಾರ್ ತಿನ್ಬೇಕೇನ್, ಇದು ತಿನ್ಬೇಕೇನ, ಏನ್ ತಿನ್ಬೇಕು?
ನಿಮ್ಮ ಪಪ್ಪ ಅದು ಒಲ್ಲತ್ತರ ಸುಮ್ಮ ಎಮರ್ಜೆನ್ಸಿಗೆ ಮಾಡಿ ಇಡ್ಲತ್ತೀನಿ. ವಾವ್, ಸುಮ್ ಬೇಕಲ್ಲಣ್ಣ. ಈ ಕಡೆ ಸಾರಿಗೂ ಹಾಕೊಂಡ್ಬಿಟ್ಟಿನಿ. ಈಗ ಉಳ್ಳಾಗಡ್ಡಿ, ಆಲೂಗಡ್ಡಿನೂ ಕುದಿಸಿ ಇಟ್ಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಇದು ಫ್ರೈ ಆಗ್ಲತ್ತದ. ಇದು ಒಂದ್ ಜರ ಫ್ರೈ ಆಗೋಣ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಇವು ಮಸಾಲೆ ಮತ್ತಂದ್ರೆ ಟಮಾಟೆ ಹಾಕ್ಬಿಡ್ತೀನಿ.
ನೋಡಿ, ಮಮ್ಮಿಗೆ ಅರಬಿ ಮತ್ತು ಆಲೂ ಮಾಡ್ಲತ್ತಳ.
ಅರ್ವಿ ಎಲ್ಲ ಅರ್ವಿ.
ಅರ್ವಿ ಮತ್ತು ಆಲೂ.
ಇದೀಗ ಫ್ರೈ ಆಗ್ಯದ ನೋಡ್ರಿ. ಈಗ ಇಷ್ಟು ಚಂದನತ್ತ. ಇದ್ರಾಗ ಈಗ ನಾನು ಮಾಡತ್ತೀನಿ ಅಂದ್ರೆ ಪುಡಿ ಖಾರ ಮತ್ತು ಧನಿಯಾ ಪೌಡರ್, ಅರಿಶಿಣ ಮತ್ತಂದ್ರೆ ಉಪ್ಪು ಹಾಕೊಂಡಿದ್ದೆ ಟಮಾಟ ಇದು ಇದ್ರಾಗ ಹಾಕೊಂಡ್ಬಿಡ್ತೀನಿ ರೀ. ಚಂದನತ್ತ ಮಿಕ್ಸ್ ಮಾಡ್ಕೊಂಡಿದ್ದಕ್ಕೆ ಫ್ರೈನೇ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಇದ್ರಾಗ ನೀರು ಗೀರೇನ ಹಾಕಂಗಿಲ್ಲ, ಉಣ್ಗಾಯ್ಸಕ್ಕೆ ಇಟ್ಬಿಡ್ತೀನಿ ರೀ ಇದಕ್ಕೆ. ಅಗರ್ ಸೆ ಬಾದ್ ಮೇ ಅಂದ್ರೆ ಆಮ್ಯಾಗ ಏನ್ರ ಅಂತ ಪರಿ ಜರೂರತ್ ಇತ್ತಂದ್ರೆ ಅಷ್ಟೇ ಹಾಕ್ತೀನಿ, ಇಲ್ಲಾಂದ್ರೆ ಹಾಕಂಗಿಲ್ಲ ನೋಡ್ರಿ. ಈಗ ನೋಡ್ರಿ, ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ. ಅವ ನೆನಪೇ ಹಾರ್ಬಿಟ್ಟಿದ್ರಿ ಫ್ರೆಂಡ್ಸ್ನ. ಜಾಸ್ತಿ ಏನು ಹಾಕೊಳ್ಳಿ, ಒಂದು ಅರ್ಧ ಹಾಕೊಲತ್ತೀನಿ ರೀ. ಆಯ್ತು ರೀ, ಕೊತ್ತಂಬರಿ ಒಂದು ಹಾಕ್ದಲ್ರಿ ಇದ್ರಾಗ ಕಂಪ್ಲೀಟ್ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ಬೇಕಾದ್ರೆ ಚಾ ಕುಡಿಯೋ ಕಪ್ನಿಂತ ಒಂದು ಸ್ವಲ್ಪ ನೀರು ಹಾಕ್ದ್ರ ಭೀ ನಡೀತದ್ರಿ, ಯಾಕಂದ್ರೆ ಅದ್ರಾಗ ಆಲೂಗಡ್ಡಿನೂ ಅದಲ್ರಿ. ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಪಲ್ಯ ಈಗ ರೆಡಿ ಆಯ್ತು ನೋಡ್ರಿ ಈಗ. ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ನೋಡ್ರಿ, ಈಗ ಬ್ಯಾಳಿ ಸಾರು ಮಾಡ್ಲಕತ್ತೀನಿ. ಸ್ವಲ್ಪ ಹಾಣೆ ಮಾಡ್ಕೊಂಡಿನಿ. ಈಗ ಬ್ಯಾಳಿನೂ ಕುದ್ದದ, ಅದರೊಳಗೆ ಹಾಕೊಂಡ್ಬಿಡ್ತೀನಿ.
ಬ್ಯಾಳಿ ಸಾರು is ready. ಈ ಚಪಾತಿ ಲಟಾಸ್ಕೊಂಡು ಈಗ. ನೋಡ್ರಿ, ಈಗ ಚಪಾತಿಗೆ ನಾ ಹಿಟ್ಟು ನಾದ್ ಕೆಸಿಂದ್ರ ಅವಾಗ ಇಟ್ಬಿಟ್ಟಿದ್ರಿ. ಮತ್ತಂದ್ರೆ ಇಲ್ಲಿ ಈಗ ಚಂದನತೆಗೆ ಬ್ಯಾಳಿ ಸಾರನು ಕುದೀತು. ಆಯ್ತು, ಈಗ ಬಡ ಬಡ ಚಪಾತಿ ಮಾಡಿ ಊಟ ಮಾಡೋದು ನೋಡ್ರಿ ಫ್ರೆಂಡ್ಸ್. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಈಗ ಮಳೆ ಬಂತು ಭೀ ಹೋಯ್ತು ಭೀ, ಮಾಡನ್ ಮಾಡಾಗ್ಯದ, ಏನೇನು ಆತದೇನೋ ರಾತ್ರಿ ಗೊತ್ತಿಲ್ಲ. ಮತ್ತು ಈಗ ಚಾ ಕುಡಿದವು, ಬಿಸಿ ಬಿಸಿ ಭಾಂಡೆ ಆಗ್ಬಿಟ್ಟವು, ಆಮ್ಯಾಗ ತೊಳ್ಕೊತೀನಿ ರೀ ಊಟ ಅದು ಆದ ಬಳಕ. ಈಗ ಹಾತು ಹಾತು ಕುಕ್ಕರ್ ಪುಕ್ಕರ್ ಇವೆಲ್ಲ ತೊಳ್ಕೊಂಬಿಟ್ಟಿನಿ ರೀ. ಇವೇನೋ ಹಾಗೆ ಇಟ್ಟಿನಿ, ಆಮೇಲೆ ತೊಳ್ಕೊತೀನಿ ರೀ. ಇವ್ರು ನೋಡ್ರಿ, ಅಪ್ಪ ಮಕ್ಳು ಏನು ನಡ್ಸ್ಯಾರ. ಚಿಕ್ಕು ಅಂದ್ರೆ ಏನೋ ಹೋಮ್ವರ್ಕ್ ಮಾಡ್ಕೋತೆ ಕುಂತಾನ, ಮಿಕ್ಕಣದ ಹೋಮ್ವರ್ಕ್ ಆಗ್ಯದ ಅಂತ ಅವ್ರ ಪಪ್ಪ ಜೊತೆ ಕುಂತಾನ. ಆಗ ನಮ್ಕಿನ್ ತಿನ್ಕೋತ ಮಸ್ತನತ ಶಿಸ್ತನತ. ನಂದು ಸ್ನಾನ ಅದು ಹೋಯ್ತು. ಈಗ ನಾನು ಮಾಡ್ತೀನಿ, ಬ್ಯಾಳಿ ಸಾರು ಅದು ಮಾಡ್ಕೊಂಡು ಮತ್ತೆ ಬಡ ಬಡ ಚಪಾತಿ ಅದು ಲಟಾಸ್ಕೊತೀನಿ ರೀ.
ಹಾಯ್ ಹಾಯ್ ಫ್ರೆಂಡ್ಸ್, ನೋಡ್ರಿ, ನಾ ಓದ್ಲತ್ತೀನಿ, ನೀವೇ ಓದ್ರಿ, ಉದ್ಧಾರ ಆರಿ. ನಾನೇ ಉದ್ಧಾರ ಇದ್ದೀನಿ, ನಮ್ಮ ತಮ್ಮ.
ಅಷ್ಟೇ ನಿಮ್ಮ ಪಪ್ಪ ಹಂಗ ಆಗ್ಬೇಡ್ರ, ಅವನ್ಕಿಂತ ಒಂದ್ ಪಟ್ಟು ಚಂದ್ಯಾರಿ. ಬೇಕಾದ್ರೆ ನಮ್ಮ ಪಪ್ಪ ಹಂಗ, ನಿಮ್ಮ ತಾತ ಹಂಗಾರಿ, ನಿಮ್ಮ ಪಪ್ಪ ಹಂಗ ಬಿಲ್ಕುಲ್ ಆಲಕ್ ಹೋಗ್ಬೇಡ್ರಿ, ಬಿಲ್ಕುಲ್ ಆಗ್ಬೇಡ್ರಿ.
ತಾತರೇ ತಾತ ಆಲ್ ಇನ್ ಒನ್ ನಾನಾ ಗೊತ್ತಿಲ್ಲ.
ನಾನಾನು ಅಷ್ಟೇ ಚಂದರ, ಯಾಕೆ ನಿಮ್ ಪ್ರೀತಿ ಮಾಡಲ್ಲ?
ಇಲ್ಲ. ಪ್ರೀತಿದಾಗ ಚಂದರ ಆ ತಾತ, ಮತ್ ನಾನ ಕೆಲ್ಸ ಗೊತ್ತಿಲ್ಲ ತಾತ, ನಾನದು ಕೆಲಸ ನೋಡಿಲ್ಲ.
ದೊಡ್ಡವ ಆಗೋಣ ನೋಡಕತ್ತು, ಒಂದಲ್ಲ ಒಂದಿನ ಕರೀತಾರ ತಗೋ, ಚಿಂತೆ ಯಾಕೆ? ನಾ ಸತ್ತಾಗರೆ ಕರೀತಾರ ತಗೋ ನಿನಗ.
ನಮ್ ನಾನ ಆಂಟಿ ಅದ ಆಂಟಿ ಏ.
ಮಾಡಿ ಮಾಡಿ ಕೆಲಸ ಮಾಡ್ರಿ. ಚಿಕ್ಕು ಮಿಕ್ಕು ಯಾವಾಗ್ನು ಅಂತಾರ, ಅಜ್ಜಿ ತಾತ ಕರೆಯಲ್ಲ, ಅಜ್ಜಿ ತಾತ ಕರೆಯಲ್ಲತ್ತ.
ಅಜ್ಜಿ ತಾತ.
ಲಾಸ್ಟಿಗೆ ನಾ ಸತ್ತಾಗ ಅಂದ್ರೆ ನಾನಾ ನಾನಿ ಲಾಸ್ಟಿಗೆ ನಾ ಸತ್ತಾಗ್ರೆ ನಿಮಗೆ ಕರೀತಾರ ತಗೋ, ಚಿಂತೆ ಮಾಡ್ಬೇಡ್ರಿ. ಎಲ್ಲರೂ ಕರೀತಾರ ಅವಾಗ ನಿಮಗ. ಚಲೋ ಸತ್ತಳಿಕಿ ಅಂತ ಕೇಸಿನ. ಈ ಕಡೆ ನಮ್ ತವ್ರ ಮನಿ ಕಡೆನೂ ಅದರಿ, ಇವ್ರ ತವ್ರ ಮನಿ ಕಡೆನೂ ಅದ್ರಿ ಎಲ್ಲರೂ.
ನೆಗೆಟಿವ್ ಯೋಚನೆ ಮಾಡ್ಕೋತಿರ್ತಿ.
ಇಷ್ಟ.
ಕಮೆಂಟ್ ಮಾಡಿ ಹೇಳಿ ನಮ್ಮ ಮಮ್ಮಿ ಜರ.
ನಿಮ್ ಪಪ್ಪ ಮಾಡಕ್ ಕಾಂಡಗಳು ನೋಡಿದ್ರೆ ನಾ ಬದಕ್ಬೋದು ಖರೆ ನೋಡ್ರಿ. ಸುಮ್ ಬದಕ್ಲತ್ತೀನಿ ಅಂದ್ರೆ ಬದಕ್ಲತ್ತೀನಿ.
ನಮ್ ಜೊತೆ ಗೇಮ್ ಆಡ ಮಮ್ಮಿ, ಮೈಂಡ್ ಫ್ರೆಶ್.
ಆಯ್ತು, ನಿಮ್ ಸಲುವಾಗಿ ಬದಕ್ಲತ್ತೀನಿ.
ಮೈಂಡ್ ಕ್ರಾಫ್ಟ್ ಕೇಳು, ಮೈಂಡ್ ಕ್ರಾಫ್ಟ್.
ನೋಡಿ, ರೊಟ್ಟಿ ನಡೆದ ಈಗ ಸಿದ್ಧ ಇಷ್ಟತೆ ಫುಲ್ಕೆ ಮಾಡತ್ತ.
ಸಂತೋಷನ್ ಫೇವ್ರೇಟ್ ಯಾವುದು ಅಡ್ಗೆ ಇಲ್ರಿ ಫ್ರೆಂಡ್ಸ, ಎಲ್ಲ ಮಕ್ಕಳ ಫೇವ್ರೇಟ್ ಅಡ್ಗಿನೇ ಅದ ನೋಡ್ರಿ. ಅಡ್ಗಿ ಕಾಲಾಗ ಉಣ ಕಾಲಾಗೆ ಸಿಕ್ಕಾಪಟ್ಟೆ ಜಗಳ ಆಗ್ಯದ್ರಿ ನಿನ್ನೆ ನಮ್ದು. ಸೊ ಇನ್ ಮುಂದೆ ಅವನಿಗೆ ಬಿಟ್ಟು ವಿಷಯ, ಅವನಿಗೆ ಹ್ಯಾಂಗೆ ಇರೋದದ, ಹ್ಯಾಂಗೆ ಇರೋದಿಲ್ಲ. ಸೊ ಎಲ್ಲಾರ್ದಾಗೇನು ತನ್ನ ಚಟಗಳು ನಿಂತು ಕಂಟ್ರೋಲ್ದಾಗ ಬರ್ತಾನ, ಏನು ಮಾಡ್ತಾನಂತೆಲ್ಲ ಆಗ್ಯದ.
ಬರಲ್ಲ ಬರಲ್ಲ.
ಬರಲ್ಲ ಅಂದ್ರೆ ಹಿಂಗೆ ಹೊಡೆದು ಗುಮ್ಮಿ ಗುಮ್ಮಿ ಇದು ಅಂದ್ರೆ ಬೆಳವಣಿಗೆ. ಅಂಕಲ್ ಅಂಟಿನೂ ಹೇಳಾರ, ಇನ್ ಮುಂದೆ ತಿಳ್ಕೊಂಡು ಚಂದ, ಇಲ್ಲ ನಿನ್ನ ಹಣಿಬಾರಿ ಚಂದ ಇಲ್ಲ. ಇಲ್ಲಾಂದ್ರೆ ಏನಿಲ್ಲ ನೋಡ್ರಿ, ಸುಮ್ಮನೆ ಡೈವರ್ಸ್ ತೊಗೊಂಡ್ಬಿಡ್ತೀವಿ ಇಬ್ರು. ಆ ರೇಂಜಿಗೆ ಟಾರ್ಚರ್ ಕೊಡ್ತಾನ್ರಿ ಇವ ನನಗೆ. ಅಷ್ಟೇ ನಾ ವಿಡಿಯೋದಾಗ ಹೇಳಲ್ಲ. ಊಟ ತಿಂಡಿ ಕಾಲಾಗಂತೂ ಸಾಕು ಸಾಕಾಗ್ಬಿಟ್ಟದ್ರಿ ಇವ್ನ ಕಾಲಾಗ. ಹೋಲ್ ಬಿಡು ಹೋಲ್ ಬಿಡು ಅಂತಂದ ಹೆಚ್ಚಿಗೆ ಮಾಡತ್ತೇನ್ರಿ. ಈಗ ಬಡ ಬಡ ಮಾಡೀನಿ, ಅವ್ರ ಇಬ್ರಿಗೆ ಕರಿ, ಅವ್ರ ಕೆಲಸ ಐತ್ ನೋಡು, ಇಲ್ಲ ಊಟ ಮಾಡಕತ್ತಿರತ್.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಐತಿ. ಈಗ ಬರ್ರಿ ಊಟ ಮಾಡಮಿ. ಊಟದಾಗ ಏನು ಮಾಡಿನ ಅಂದ್ರೆ ಎಲ್ಲಕ್ಕಿಂತ ಮಸ್ತನತ ಶಿಸ್ತನತ ನೋಡ್ರಿ ಅರ್ವಿ. ಮತ್ತಂದ್ರೆ ನೋಡ್ರಿ ಹೆಂಗೆ ಮಾಡ್ತಾ ನೋಡ್ರಿ. ಅರ್ವಿ ತೊಗೊಂಡೀನಿ ರೀ, ಮತ್ತಂದ್ರೆ ಬಾಳೆಹಣ್ಣು ಆಲೂ ಹಾಕ್ಯಸಿನ ನೋಡಿ ಮಸ್ತನತ ಸುಕ್ಕ ಮಾಡ್ಕೊಂಡೀನಿ ರೀ, ಫ್ರೈ ಮಾಡ್ಕೊಂಡೀನಿ. ಮತ್ತಂದ್ರೆ ರೈಸ್ ಮಾಡ್ಕೊಂಡೀನಿ ರೀ ಬಿಸಿ ಬಿಸಿದು. ಮತ್ತಂದ್ರೆ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ. ಮತ್ತಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡೀನಿ. ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ತೋ ಇದು ನಮ್ದು ಇವತ್ತಿಂದ ಈಗ ಊಟ ಅದ ನೋಡ್ರಿ ಫ್ರೆಂಡ್ಸ್. ತೋ ಬರ್ರಿ ಈಗ ಊಟ ಮಾಡಮ್ರಿ. ಇವ ನೋಡ್ರಿ, ಇವ ಹೆಂಗೆ ಡ್ಯಾನ್ಸ್ ಮಾಡತ್ತ ನೋಡ್ರಿ ಈಗ. ಇವ ಅಂದ್ರೆ ಅಲ್ಲಿ ಕೂತಾನ. ಈಗ ಇವ ಅಂದ್ರೆ ಪಿಕ್ಚರ್ ನೋಡ್ಕೋತ ಇಲ್ಲಿ ಕೂತಾನ.
ಸೂರ್ಯವಂಶಿ.
ಆ ಸತ್ತೋರ್ ಮನೆಗೆ ಇರಲ್ರಿ, ಹಂಗೆ ಇರ್ತದ ನೋಡ್ರಿ ನಮ್ಮ ಮನೆ ರೀ. ವಿಡಿಯೋದಾಗ ಬ್ಯಾರೆನೇ ಕಾಣಿಸ್ತದ್ರಿ, ರಿಯಾಲಿಟಿದಾಗ ಬ್ಯಾರೆನೇ ಅದ ರೀ.
ಹಾ, ಗೇಮ್ದಾಗ ಬೇರೆ.
ನೋಡ್ರಿ, ಊಟ ನಡ್ದ ನಮ್ದೆಲ್ಲ ರೆಡಿ ಆಗ್ಯದ. ಹೆಂಗದ?
ನಮ್ಮ ಚಿಕ್ಕರೆ ಎಷ್ಟು ದಿನ ಹೇಳ್ತೈತೆ ಮಸ್ತ್ ಮತ್ತ ಮಾಡಿ.
अरबी पता कैसे होनी चाहिए? अरबी होता है, क्या होता है?
अरबी, अरबी।
अरे ವಿ, ಅರಬಿ ಅದ नहीं, ನಾವು ಅರಬಿ ಅರಬಿ ಅಂತೀವಿ.
ಪ್ರೊನೌನ್ಸಿಯೇಷನ್ ಹಂಗೆ ಅದ.
ಉಂಡು ನೋಡ್ರಿ ಹೆಂಗಾಗ್ಯದ.
ವಿ ಅದ, ನಾ ವಿ ಅಂತೀವಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಐತಿ, ಈಗ ಎಲ್ಲ ಐತಿ. ಈಗ ಶಿಸ್ತನತ್ತ ಮಕ್ಕೊಂಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ತೋ ಎರಡು ದಿನದ ವಿಡಿಯೋ ಈಗ ಹಾಕ್ಲಾಕತ್ತೀನಿ. I think ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರ್ಬೇಕಂತ ಅನ್ನಿಸ್ತದ. ಸಂಡೇ ವಿತ್ ಮಂಡೇ, ಸಬ್ಕೊರೋ ಫಂಡೇ ಹಿಂಗದ ನೋಡ್ರಿ. ತೋ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಮಿಕಾ, ಈಗ ನೋಡು. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ್ಬೇಡಮ್ಮಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಬಾರೋಣ ಈ ಕಡೆ. ಈ ಬ್ಲಾಗಿಗೆ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.